ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಸಂಪುಟ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಕಲಬುರಗಿ ಬಂದ್ ಕರೆ ನೀಡಲಾಗಿದೆ. ಇದರ ಪ್ರಯುಕ್ತ ಫಿಲ್ಟರಬೇಡಆಶ್ರಯ ಕಾಲೋನಿ ಬಡಾವಣೆಯ ನಾಗರಿಕರು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಅವರಿಗೆ ಮನುಷ್ಯತ್ವವಿಲ್ಲದ ಅಮಿತ್ ಶಾ ಅವರಿಗೆ, ಅಪಮಾನ ಮಾಡಿದ ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಹೇಳಿ ಧಿಕ್ಕಾರ. ಮನುಷ್ಯತ್ವ ಮಾನವತೆಯಿಲ್ಲದ ಅಮಿತ್ ಶಾಗೆ ಮನುಷ್ಯತ್ವ ಮಾನವತೆಯಿಲ್ಲದ ಬೇಕು, ಕೊಡ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? बोलो जय भीम बोलो, जोर से बोलो जय भीम बोलो, हिम्मत से बोलो जय भीम बोलो. आवाज दो, आवाज दो.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಖಂಡಿಸಿ ಇವತ್ತು ಇಡೀ ಭಾರತ ದೇಶದಲ್ಲೇ ಇವತ್ತು ಒಂದು ಉದ್ರಿಕ್ತ ವಾತಾವರಣ ಆಗಿದ್ದು, ವಿಶೇಷವಾಗಿ ಕಲಬುರಗಿಯಲ್ಲಿ ಎಲ್ಲ ಎಲ್ಲ ಸಮುದಾಯದ ಜನ, ಬರೀ ಒಂದು ದಲಿತ ಸಮುದಾಯ ಅಲ್ಲ, ಇಡೀ ಇಡೀ ಕುರುಬ ಸ- ಕುರುಬ ಸಮುದಾಯ, ಕೂಲಿ ಸಮಾಜ ಮತ್ತು ಎಲ್ಲ ಸಣ್ಣ ಸಣ್ಣ ಪುಟ್ಟ ಕಮ್ಯುನಿಟಿಗಳು, ಸಮುದಾಯಗಳು ಕೂಡ ಇವತ್ತು ನಮ್ಮ ಜೊತೆಗೆ ಇವತ್ತೆಲ್ಲ ದಲಿತ ಪರ ಸಂಘಟನೆಗಳ ಜೊತೆ ಕೈ ಜೋಡಿಸಿ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿ ಒಂದು ಬ್ಯಾನರ್ ಕೆಳಗಡೆ ಎಲ್ಲರೂ ಸೇರಿ ಇವತ್ತು ಕಲಬುರಗಿ ಬಂದನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಲ್ಲರೂ ನಗರೇಶ್ವರ ಶಾಲೆಯಿಂದ ಡಿ ಸಿ ಆಫೀಸ್ ಮುಖ ಡಿ ಸಿ ಆಫೀಸ್ವರೆಗೂ ಪಾದಯಾತ್ರೆ ಮಾಡಿ ನಾವು ಆ, ನಮ್ಮ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಕೊಡೋದ್ರ ಮುಖಾಂತರ ರಾಷ್ಟ್ರಪತಿ ಅವ್ರ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಈ ನಾಲಾಯಕ್ ಅಮಿತ್ ಶಾ ಸದಸ್ಯತ್ವವನ್ನು ರದ್ದುಗೊಳಿಸ್ಬೇಕಂತ ಹೇಳಿ ನಾವೇನು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಇದು ಇನ್ನೂ ಕೂಡ ಇನ್ ಇನ್ ಮುಂದೆ ಏನಾದರೂ ಒಂದು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಉರಿ ಹಚ್ಚದಂತರ ಗ್ಯಾರಂಟಿ. ರಾಜೀವ್ ಜಾನೆ, ಮಹಾನಗರ ಪಾಲಿಕೆ ಸದಸ್ಯರು.
ಇದೇ ಸಂದರ್ಭದಲ್ಲಿ ವಿದ್ಯಾಸಾಗರ್, ದಯಾನಂದ್ ಕೊಯ್ನೂರ್ಕರ್, ಶಿವಪ್ಪ ಸುಬೇದಾರ್, ಮಂಜು ಬಬ್ಲಾದ್, ಶಾರದಾಬಾಯಿ ಬಬ್ಲಾದ್, ಗುಂಡಮ್ಮ ದೊಡ್ಮನಿ, ಲಕ್ಷ್ಮಣ್, ರವೀಂದ್ರ, ಶಿವಕುಮಾರ್, ಅನಿಲ್ ನಾಟಿಕರ್, ಸೋನುಬಾಯಿ ಶೃಂಗೇರಿ ಹಾಗೂ ಬಡಾವಣೆಯ ನಾಗರಿಕರು ಉಪಸ್ಥಿತರಿದ್ದರು.